MULBAGAL ನಗರಸಭೆ ನೀರಿನ ಸಮಸ್ಯೆ ಪರಿಹರಿಸಲು ಮುಳಬಾಗಿಲು ಕಾಂಗ್ರೆಸ್ ಮುಖಂಡರಿಂದ ಜಿಲ್ಲಾಧಿಕಾರಿಗೆ ಮನವಿ. ಕೋಲಾರ ಜಿಲ್ಲೆಯ ಮುಳಬಾಗಿಲು ನಗರಸಭೆ ವ್ಯಾಪ್ತಿಯ ಮೂವತ್ತೊಂದು ವಾರ್ಡ್ಗಳಿಗೂ ನೀರಿನ ಸಮಸ್ಯೆಯನ್ನು ಬಗೆಹರಿಸುವಂತೆ ಒತ್ತಾಯಿಸಿ ಕಾಂಗ್ರೆಸ್ ಮುಖಂಡರು ಹಾಗೂ ಮುಳಬಾಗಿಲು ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿ ಆದಿನಾರಾಯಣ ನೇತೃತ್ವದಲ್ಲಿ ಮಂಗಳವಾರ ಸಂಜೆ ನಾಲ್ಕು ಗಂಟೆ ಸಮಯದಲ್ಲಿ ಜಿಲ್ಲಾಧಿಕಾರಿ ಅಕ್ರಂ ಪಾಷರವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿ ಆದಿನಾರಾಯಣ ಮಾತನಾಡಿ, ಮುಳಬಾಗಿಲು ನಗರಸಭೆಯ ಎಲ್ಲ ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆಗೆ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ನಾಲ್ಕರ ಅಡಿಯಲ್ಲಿ ಎರಡು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಲಾಗಿದೆ. ಕೂಡಲೇ ಕುಡಿಯುವ ನೀರಿನ ಕಾಮಗಾರಿಗಳಿಗೆ ಟೆಂಡರ್ ಕರೆದು ಕ್ರಿಯಾಯೋಜನೆಗೆ ಅನುಮೋದನೆ ನೀಡಿ ನೀರಿನ ಸಮಸ್ಯೆಗೆ ಪರಿಹಾರ ನೀಡುವಂತೆ ಒತ್ತಾಯಿಸಿದರು.
ಪೇಮೆಂಟ್ ಇದೆ ಸರ್, ಅಲ್ಲಿ ತಾವು ಹೇಳಿದ್ರೆ ಟೆಂಡರ್ ಬೇಗ ಕಳಿಸ್ತೀವಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ನಗರಸಭೆಯ ಸದಸ್ಯರು ಕೆಲವು ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ನಮಗೆ ಮನವಿಯನ್ನು ಕೊಟ್ಟಿದ್ರು. ಕೆಲವು ಸದಸ್ಯರು ಸ್ವಂತ ಖರ್ಚಿನಿಂದ ತುಂಬ ದಿನಗಳಿಂದ ಟ್ಯಾಂಕರ್ಗಳಲ್ಲಿ ಹೊಡಿತಾ ಇದ್ದಾರೆ. ಪಾಪ ಆ ದುಡ್ಡನ್ನು ಕೂಡ ಸ್ವಂತ ಖರ್ಚು ಮಾಡ್ಕೊತಾ ಇದ್ದಾರೆ. ಅದೇ ತುಂಬ ದಿನಗಳಿಂದ ನೀರು ಸಪ್ಲೈ ಮಾಡ್ತಾ ಇರೋದ್ರಿಂದ ತುಂಬ ಖರ್ಚು ಬರ್ತಾ ಇದೆ, ನಾವು ಭರಿಸೋಕ್ಕಾಗಲ್ಲ. ಇದಕ್ಕೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಬೇಕಂತ ಹೇಳ್ಬಿಟ್ಟು ನಮಗೆ ಮನವಿಯನ್ನು ಕೊಟ್ಟಿದ್ರು. ನಾವು ಕೊತ್ತೂರು ಮಂಜಣ್ಣವರ ಸಲಹೆ ಮೇರೆಗೆ ನಾವು ಈ ದಿನ ನಮ್ಮ ಎಲ್ಲ ನಗರಸಭೆಯ ಸದಸ್ಯರ ಕರ್ಕೊಂಡು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಕ್ಕೆ ನಮ್ಮ ಡಿ ಸಿ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಒಂದು ತಾತ್ಕಾಲಿಕವಾಗಿ ಈಗ ಮಳೆ ಬೀಳ್ತಾ ಇದೆ, ಮಳೆ ನೀರು ಗ್ರೌಂಡ್ ವಾಟರ್ ಬರೋವರೆಗೂ ತಾತ್ಕಾಲಿಕವಾಗಿ ಟ್ಯಾಂಟರ್ ಟ್ಯಾಂಕರ್ ಮುಖಾಂತರ ಎಲ್ಲ ಎರಡು ತಿಂಗಳು ಸಪ್ಲೈ ಮಾಡೋಕ್ಕೆ ಮನವಿ ಕಟ್ಟು ಕೊಟ್ಟಿದ್ದೀವಿ. ಹಾಗೆ ಪರ್ಮನೆಂಟ್ ಆಗಿ ಮಾಡೋಕ್ಕೆ ಈ ಸ್ಕೀಮಲ್ಲಿ ಯಾವುದು ನಗರೋತ್ಥಾನ ಫೇಸ್ ಫೋರ್ ಅಲ್ಲಿ ಹಣ ಇದೆ, ಬಟ್ ಟೆಂಡರ್ ಕರೆದಿಲ್ಲ. ಈ ಟೆಂಡರನ್ನು ಕರೆದು ಆದಷ್ಟು ಬೇಗ ಕಾಮಗಾರಿಯನ್ನು ಪೂರ್ತಿಗೊಳಿಸಿ ಶಾಶ್ವತವಾಗಿ ನಮಗೆ ಎಲ್ಲ ವಾರ್ಡ್ಗಳಲ್ಲೂ ನೀರಿನ ಸಮಸ್ಯೆ ಇಲ್ಲದೆ ಪರಿಹರಿಸ್ಕೊಡೋಕ್ಕೆ ನಾವು ನಮ್ಮ ಕೌನ್ಸಿಲರ್ಗಳ ಮುಖಾಂತರ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಬಂದು ಇವತ್ತು ಮನವಿ ಕೊಟ್ಟಿದ್ದೀವಿ. ಅವರು ನಮಗೆ ಆದಷ್ಟು ಬೇಗ ಕೆಲಸ ಮಾಡಿ ಪೂರ್ತಿ ಮಾಡಿ ಪೂರ್ತಿ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆಯನ್ನು ಕೊಟ್ಟಿದ್ದಾರೆ.
ನಮಸ್ಕಾರ. ಈ ದಿನ ಈ ದಿನ ನಮ್ಮ MULBAGAL ನಗರಸಭೆ ಎಲ್ಲ ಸದಸ್ಯರು, ನಮ್ಮ ಮುಖಂಡರು ಕೊತ್ತೂರು ಮಂಜುನಾಥ್ ಅವರು ನಮ್ಮ ಡಿ ಸಿ ಸಾಹೇಬ್ರಿಗೆ ಒಂದು ಮಾಹಿತಿ ಕೊಟ್ಟರು. ಅಲ್ಲಿ ನಮ್ಮ ಆದಿನಾರಾಯಣ, ನಮ್ಮ deputed candidate, M L A candidate ಅವರು ಸ ನಮ್ಮ ಜೊತೆಯಲ್ಲಿ ಬಂದು ಇಲ್ಲಿ ವಾ ವಾಟರ್ ಸಮಸ್ಯೆ ಏನಿದೆ ನಮ್ಮ ಟೌನ್ನಲ್ಲಿ, ಒಂದು ಎಂಟು ಒಂಬತ್ತು ವಾರ್ಡ್ನಲ್ಲಿ ವಾಟರ್ ಸಮಸ್ಯೆ ಇದೆ, ಅದು ಬ ಬಗೆಹರಿಸೋಣ ಅಂತ ಬಂದು ಡಿ ಸಿ ಹತ್ರ ಮಾತಾಡಿದ್ದಾರೆ. ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನಾವು ಆ, ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಇನ್ನೊಂದು ನಗರತಾನ ಫೇಸ್ ಫೋರ್ನಲ್ಲಿ ಎರಡು ಕೋಟಿ ಅನುದಾನ ಇದೆ ವಾಟರ್ ಸಪ್ಲೈದು. ಅದು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಟೆಂಡರ್ ಮಾಡಿಸಿ ಅಂತ ನಮ್ಮ ಆದಿನಾರಾಯಣ ಮು- ಮುಖಾಂತರ ನಾವು ನಮ್ಮ ಎಲ್ಲ ಲೀಡರ್ಸ್ ಮುಖಾಂತರ ನಾವು ನಾವು ಮನವಿ ಕೊಟ್ಟಿದ್ದೀವಿ ಡಿ ಸಿ ಸಾಹೇಬರಿಗೆ. ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನಾವು ಬಗೆಹರಿಸ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ.